ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ 37ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ಶ್ರೀ ಭಗವಾನುವಾಚ ಕಾಮ ಏಷ ಕ್ರೋಧ ಏಷಃ ರಜೋಗುಣ ಸಮುದ್ಭವಃ ಮಹಾಶನೋ ಮಹಾಪಾಪ್ಮ ವಿದ್ಯೇನಮಿಹ ವೈರಿಣಂ. ಇದೇ ಕಾಮಕ್ರೋಧ. ಇದು ರಜೋಗುಣದಿಂದ ಹುಟ್ಟಿದ್ದು. ಎಲ್ಲವನ್ನೂ ಕಬಳಿಸುವ ಮಹಾಪಾಪಿಯೇ ಇವನು. ಇದೇ ನಿನ್ನ ವೈರಿ ಎಂಬುದನ್ನು ತಿಳಿ ಎಂಬ ಮಾತನ್ನ ಇಲ್ಲಿ ಕೃಷ್ಣ ಉತ್ತರದಂತೆ ನೀಡ್ತಾ ಇದ್ದಾನೆ. ಹಿಂದಿನ ಶ್ಲೋಕದಲ್ಲಿ ಅರ್ಜುನ 36ನೇ ಶ್ಲೋಕದಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿದ್ದ. ಅಥಕೇನ ಪ್ರಯುಕ್ತೋಯಂ ಪಾಪಂ ಚರತಿ ಪುರುಷಃ ಅಂತ. ಕೃಷ್ಣ, ಹಾಗಿದ್ರೆ ಮನುಷ್ಯನಿಗೆ ಇಷ್ಟ ಇಲ್ಲದೆ ಇದ್ರೂ ಕೂಡ ಯಾತಕ್ಕಾಗಿ, ಯಾವ ಪ್ರೇರಣೆಯಿಂದ ಅವನು ಪಾಪವನ್ನ ಮಾಡ್ತಾನೆ ಅಂತ ಹೇಳಿ. ಅದಕ್ಕೆ ಇಲ್ಲಿ ಕೃಷ್ಣ ಉತ್ತರ ಕೊಡ್ತಾ ಇದ್ದಾನೆ. ನೀನು ಯಾತಕ್ಕಾಗಿ ಪಾಪ ಮಾಡ್ತೀಯ ಅಂತಂದ್ರೆ, ಕಾಮ ಕ್ರೋಧ ಅನ್ನೋದಿದೆಯಲ್ಲ, ಆಸೆ ಸಿಟ್ಟು ಎನ್ನುವುದಿದೆಯಲ್ಲ, ಅದು ರಜೋಗುಣದಿಂದ ಹುಟ್ಟತ್ತೆ. ನೀನು ಮಹಾಪಾಪಿ ಅಂಥೇಳಿ ಅನ್ನಿಸ್ಕೊಳ್ಳೋ ಅಂಥದ್ದು ಇದರಿಂದಲೇ. ನಿನಗೆ ಇರುವಂತಹ ಅತ್ಯಂತ ದೊಡ್ಡ ವೈರಿ ಅಂತಂದರೆ ಅದು ನಿನ್ನೊಳಗಿರುವಂತಹ ಕಾಮ, ನಿನ್ನೊಳಗಿರುವಂತಹ ಕ್ರೋಧ. ಅಂದರೆ ನಿನ್ನೊಳಗಿರುವಂತಹ ಆಸೆ ಆಕಾಂಕ್ಷೆಗಳು, ಹಾಗೆ ನಿನ್ನೊಳಗಿರುವಂತಹ ಕೋಪ, ಸಿಟ್ಟು, ದ್ವೇಷ, ಅಸೂಯೆಗಳು, ಇವೇ ನಿನ್ನ ವೈರಿ ಅನ್ನೋದನ್ನು ಕೃಷ್ಣ ಅರ್ಜುನನ ಮಾತಿಗೆ ಸ್ಪಷ್ಟಪಡಿಸ್ತಾ ಇದ್ದಾನೆ.
ವಿಧಿ ಇಲ್ಲದೆ ಮಾಡುವುದಕ್ಕೆ ಕಾರಣವೇ ಒಬ್ಬ ಮನುಷ್ಯನಲ್ಲಿರುವಂಥ ರಾಗದ್ವೇಷಗಳು. ರಾಗ ಅಂದರೆ ಆಸೆ ಅಥವಾ ಇಷ್ಟ, ಇಷ್ಟದ್ವೇಷಗಳು. ಇವುಗಳೇ ನಮ್ಮನ್ನು ಈ ಬದುಕಿಗೆ ಕೂಡಿ ಹಾಕ್ಕೊಂಡಿರುವಂಥದ್ದು. ಇನ್ನು ಪರಿಣಾಮ ಅಂತಂದರೆ ಅದು ಕಾರ್ಯದಲ್ಲಿ ಪರ್ಯವಸನ ಆಗುತ್ತೆ. ಅಂದರೆ ಏನು ಫಲ ಸಿಗತ್ತೆ, ಏನು ಒಳ್ಳೆಯದಾಗತ್ತೆ, ಏನು ಕೆಟ್ಟದಾಗತ್ತೆ, ಅವೇ ನಮಗೆ ಸಿಗುವಂಥ ಫಲಗಳು. ಹಾಗಾಗಿ ನಾವೆಲ್ಲ ಈ ರಾಗದ್ವೇಷಗಳ ಕೈಯಲ್ಲಿ ಬಂದಿಗಳಾಗ್ಬಿಟ್ಟಿದ್ದೀವಿ. ಆದರೂ ಕೂಡ ನಾವೆಲ್ಲರೂ ಸ್ವತಂತ್ರರು, ನಾವು ಯಾರ ಮಾತನ್ನು ಕೇಳೋದಿಲ್ಲ, ನಮಗೆ ಇಚ್ಛೆ ಬಂದಂತೆ ನಾವು ಬಾಳ್ತೀವಿ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಆದರೆ ಹೊರಗಡೆ ಇರುವಂಥವ್ರ ಮಾತ್ರ ನಾವು ಕೇಳೋದಿಲ್ಲ. ಆದರೆ ನಮ್ಮೊಳಗಡೆ ಇರುವಂತಹ ಈ ಆಸೆ ಮತ್ತು ಕೋಪ ಇವುಗಳ ಮಾತನ್ನು ಮಾತ್ರ ಅತ್ಯಂತ ಅಚ್ಚುಕಟ್ಟಾಗಿ ಕೇಳ್ತಾ ಹೋಗ್ತೀವಿ. ಹಾಗಿದ್ಮೇಲೆ ನಮ್ಮನ್ನು ಆಳ್ತಾ ಇರುವಂಥದ್ದು ಯಾರು? ನಮ್ಮನ್ನು ಆಳ್ತಾ ಇರುವಂಥದ್ದು ನಮ್ಮಲ್ಲಿರುವ ಕಾಮಕ್ರೋಧಗಳು. ಇವೇ ನಮ್ಮನ್ನು ಆಗಾಗ ಅಂಕುಶದಿಂದ ತಿವಿತಾ ಇರುವಂಥದ್ದು. ಆದರೆ ಈ ಕಾಮಕ್ರೋಧ ಎಲ್ಲಿಂದ ಬಂತು ಅಂತೇಳಿ ಒಂದು ಪ್ರಶ್ನೆ ಮಾಡಿದ್ರೆ ಅದು ರಜೋಗುಣದಿಂದ ಹುಟ್ಟಿರುವಂಥದ್ದು. ಈ ರಜೋಗುಣವು ಕೂಡ ನಮ್ಮಲ್ಲೇ ಇರುವಂಥದ್ದು. ಈ ಗುಣದ ಶಾಖೋಪಶಾಖೆಗಳು ನಾವು ಮಾಡುವಂಥ ಕೆಲಸ. ಎಲ್ಲಿಯವರೆಗೆ ಈ ಗುಣ ನಮ್ಮಲ್ಲಿರುವುದೋ ಅಲ್ಲಿಯವರೆಗೆ ಎಷ್ಟು ಸಲ ರೆಂಬೆ ಕೊಂಬೆಗಳನ್ನು ಕಡಿದು ಹಾಕ್ತಾ ಇದ್ರೂ ಕೂಡ ಪುನಃ ಪುನಃ ಅವು ಚಿಗುರ್ತಾ ಹೋಗ್ತವೆ. ರಜೋಗುಣದ ಸ್ವಭಾವದವನು ಎಂದಿಗೂ ತೆಪ್ಪಗಿರುವುದಿಲ್ಲ, ಏನಾದರೂ ಮಾಡ್ತಲೇ ಇರುವನು. ಒಳಗಡೆ ಅವನಿಗೆ ಆಸೆ ಅನ್ನೋದು ಹರಿತಾ ಇದೆ. ಅವನು ಸುಮ್ಮನಿರಬೇಕೆಂದು ಇಚ್ಛಿಸಿದರೂ ಕೂಡ ಇರ್ಲಿಕ್ಕಾಗ್ತಾ ಇಲ್ಲ. ಇದು ಎಷ್ಟನ್ನಾದರೂ ಕಬಳಿಸಬಹುದು, ತೃಪ್ತಿ ಮಾತ್ರ ಇಲ್ಲ. ಇಲ್ಲಿ ತೃಪ್ತಿ ಅನ್ನೋದು ತಾತ್ಕಾಲಿಕ. ಆ ಸಮಯಕ್ಕೆ ಹೆಚ್ಚು ಅಂತಂದರೆ ಆ ದಿನಕ್ಕೆ ಮಾತ್ರ ನಮಗದು ಬೇಡ ಅನ್ಸತ್ತೆ. ಆದರೆ ಕೆಲವು ಕಾಲ ಆದಮೇಲೆ ಪುನಃ ನಮಗದು ಬೇಕು ಅಂತೇಳಿ ಅನ್ಸುತ್ತೆ. ಎಷ್ಟೋ ಸಲ ನಾವು ಇದೇ ಕೊನೆ, ಇನ್ನು ಮೇಲೆ ನಾನು ಇದಕ್ಕೆ ಆಸೆ ಮಾಡೋದಿಲ್ಲ ಅಂತ ಹೇಳಿ ಒಂದಷ್ಟು ಕೆಲಸಗಳನ್ನು ಬಿಟ್ಬಿಟ್ಟಿರ್ತೇವೆ. ಆದರೆ ಎಷ್ಟು ಹೊತ್ತು, ಎಷ್ಟು ಕಾಲ, ಎಷ್ಟು ದಿನ, ಎಷ್ಟು ಸಮಯ ಗೊತ್ತಿಲ್ಲ. ಮತ್ತೆ ನಮ್ಮೊಳಗಡಿರುವಂತಹ ರಜೋಗುಣ ಆ ಒಂದು ಕೆಲಸಕ್ಕೋ, ಆ ಒಂದು ಕಾರ್ಯಕ್ಕೋ ಅಥವಾ ಆ ಒಂದು ವಸ್ತುವಿಗೋ ಆಸೆ ಪಡುತ್ತೆ. ತೃಪ್ತಿ ಪಡದೆ ಆ ಆಸೆಯನ್ನು ಪೂರೈಸ್ಕೊಳ್ಳೋದಕ್ಕೆ ಸಾಧ್ಯವೇ ಆಗಲ್ಲ.
ಹಾಗಾಗಿ ಈ ಆಸೆ ಎಂಬುದಿದೆಯಲ್ಲ, ಅದೇ ಒಂದು ಮಹಾಪಾಪಿ. ಆಸೆ ಎಂಬ ಪಿಶಾಚಿ ನಮ್ಮನ್ನು ಮೆಟ್ಟಿಕೊಂಡಿತು ಅಂತಂದರೆ ಅದನ್ನು ತೃಪ್ತಿಪಡಿಸೋದಕ್ಕೆ ನಾವು ಏನು ಬೇಕಾದರೂ ಮಾಡ್ತೀವಿ. ಎಂತಹ ಅವಮಾನದ ಕೆಲಸವನ್ನಾಗಲಿ, ಎಂತಹ ಅಧರ್ಮದ ಕೆಲಸವನ್ನಾಗಲಿ ನಾವು ಮಾಡ್ತಾ ಹೋಗ್ತೀವಿ. ಮುಂದೇನಾಗುತ್ತೆ ಎಂಬುದು ಸಂಪೂರ್ಣ ಮರೆತೇ ಹೋಗ್ಬಿಟ್ಟಿರತ್ತೆ. ತತ್ಕಾಲದಲ್ಲಿ ಅದನ್ನು ತೃಪ್ತಿಪಡಿಸೋಕೊಳ್ಳೋದಕ್ಕೆ ನಮಗೆ ಇರುವಂಥದ್ದು ಒಂದೇ ಮಾರ್ಗ, ಆ ಕಾರ್ಯವನ್ನು ಮಾಡಬೇಕು ಅಷ್ಟೆ. ರಾಮಾಯಣದಲ್ಲಿ ನಾವೊಂದು ಪ್ರಸಂಗವನ್ನು ನೆನಪು ಮಾಡ್ಕೊಳ್ಬಹುದು. ಅಯೋಧ್ಯ ಕಾಂಡದಲ್ಲಿ ಒಂದು ಕಥೆ ಬರುತ್ತೆ, ನಿಮಗೆಲ್ಲ ಗೊತ್ತಿದೆ ಅದು. ಕೈಕೇಯಿ ರಾಮನನ್ನು ಕಾಡಿಗೆ ಕಳಿಸ್ಬೇಕು ಅಂತ ಹೇಳಿ ಕೋಪದ ಗೃಹ ಹೊಕ್ಕಿರ್ತಾಳೆ. ದಶರಥ ಅಲ್ಲಿಗೆ ಹೋಗಿ ತನ್ನ ಪ್ರಿಯವಾದ ಕಿರಿಯ ಹೆಂಡತಿಗೆ ಯಾರು ಏನು ಮಾಡಿದ್ರು ಅಂತ ಹೇಳಿ ದಬಾಯಿಸ್ಕೊಂಡು, ನೀನು ಏನು ಹೇಳಿದ್ರು ಕೂಡ ನಾನು ಮಾಡೋದಕ್ಕೆ ಸಿದ್ಧ ಇರ್ತೀನಿ ಅಂತ ಹೇಳಿ ಆತ ಕಿರಿಯ ಹೆಂಡತಿಯ ಪ್ರೀತಿಗೆ ಒಳಗಾಗಿ ಬಂಧನಕ್ಕೆ ಬಿಗಿಯಾಗಿ ಕೇಳ್ತಾನೆ. ಆ ದಶರಥನು ಕಿರಿಯ ಹೆಂಡತಿಯ ಮೇಲೆ ಒಂದು ವ್ಯಾಮೋಹ, ಕೆಲವೊಮ್ಮೆ ಕಾಮುಕ ಕೂಡ ಕೈಕೇಯಿಯ ಜೊತೆಗೆ. ಹಾಗಾಗಿ ಅನ್ಯಾಯ, ನ್ಯಾಯ, ಧರ್ಮ, ಅಧರ್ಮ ಇವೆಲ್ಲವನ್ನ ಕೈಕೇಯಿಯ ಹೆಂಡತಿಯ ಪದತದಲ್ಲಿ ಇಟ್ಟು, ನೀನು ಏನು ಕೇಳ್ತೀಯೋ ಏನು ಹೇಳ್ತೀಯೋ ಅದನ್ನು ನಾನು ಮಾಡ್ತೀನಮ್ಮ, ಯಾಕೆ ಕೋಪ ಮಾಡ್ಕೊಂಡಿದ್ಯಾ, ಬಾ, ನೀನು ನನ್ನ ಪ್ರಿಯವಾದ ಹೆಂಡತಿ ಅಂತೆಲ್ಲ ಕೇಳ್ತಾನೆ. ಆಗ ತಾನೇ ಆಕೆ ಅತ್ಯಂತ ಹಿರಿದಾದಂತಹ ಇಡೀ ಸಾಮ್ರಾಜ್ಯಕ್ಕೆ ಬೇಡವಾದಂತಹ ಒಂದು ಆಕಾಂಕ್ಷೆಯನ್ನು ಪೂರೈಸಬೇಕು ಅಂತ ಹೇಳಿ ತಾನೇ ಏಕಾಂಗಿಯಾಗಿ ನಿಲ್ತಾಳೆ. ಇದು ಕೈಕೇಯಿಯನ್ನೇ, ಇಡೀ ಆಕೆಯ ವ್ಯಕ್ತಿತ್ವವನ್ನೇ ಕೊಂದು ಹಾಕತ್ತೆ ಅವಳ ಆಸೆ. ಹಾಗಾಗಿ ಕೃಷ್ಣ ಈ ರಾಗದ್ವೇಷಗಳೇ ನಿನ್ನ ಶತ್ರು ಅಂತೇಳಿ ಹೇಳ್ತಿರುವಂಥದ್ದು. ಕೈಕೇಯಿಗೆ ತನ್ನ ಮಗನಾದ ಭರತ ಸಿಂಹಾಸನ ಏರಬೇಕೆಂಬ ಆಸೆ, ರಾಮನ ಮೇಲೆ ಒಂದು ದ್ವೇಷ, ಆತ ಕಾಡಿಗೆ ಹೋಗಬೇಕು ಅಂತ. ಆಕೆಗೂ ಕೂಡ ಹಾಗೆ ಅಲ್ವಾ, ರಾಗದ್ವೇಷಗಳೇ ಆಕೆಯನ್ನು ಹಾಳು ಮಾಡಿದ್ದು. ದಶರಥನ್ಗೂ ಕೂಡ ಹಾಗೆಯೇ, ಅವನದ್ದು ಕೂಡ ಕೈಕೇಯಿಯ ಮೇಲಿನ ಆಸೆ. ದ್ವೇಷ ಯಾರ ಮೇಲೂ ಇಲ್ಲದೆ ಇರಬಹುದು, ಆದರೆ ಆಸೆ ಅನ್ನೋದು ದಶರಥನ್ನೂ ಕೂಡ ಮಾನಸಿಕವಾಗಿ ಕಟ್ಟು ಹಾಕಿತು. ಹಾಗಾಗಿ ಈ ರಾಗದ್ವೇಷಗಳೇ ನಿನ್ನ ಶತ್ರು. ಜೀವನದಲ್ಲಿ ದೇವರ ಕಡೆಗೆ ಹೋಗುವುದನ್ನು ತಡೆದು ಸಂಸಾರದ ಗಾಣಕ್ಕೆ ಕಟ್ಟಿ ನಿತ್ಯವೂ ನಮ್ಮನ್ನು ಅದರಲ್ಲಿ ಸುತ್ತಿಸುತ್ತಿರುವಂಥದ್ದೇ ಈ ಕಾಮ ಕ್ರೋಧ.
ಈ ಒಳಗಿರುವ ಶತ್ರುವಿನಷ್ಟು ಅನಾಹುತವನ್ನು ಯಾವ ಬಾಹ್ಯ ಶತ್ರುವೂ ಕೂಡ ಮಾಡಲಾರರು. ಇಂತಹ ದೊಡ್ಡ ಶತ್ರುವಾದರೂ ನಮಗೆ ಅವನು ಪ್ರಿಯ ಮಿತ್ರ, ಹಿತೈಷಿ. ನಮಗೆ ನಮ್ಮ ಆಸೆ ಆಕಾಂಕ್ಷೆಗಳೇ ದೊಡ್ಡದು, ನಮಗೆ ನಮ್ಮ ದ್ವೇಷ ಅಸೂಯೆಗಳೇ ದೊಡ್ಡದು. ನಾವು ಅವು ಹೇಳಿದಂತೆ ಕುಣಿತಾ ಹೋಗ್ತೀವಿ ಅಲ್ವೇ? ನೀವು ನಿಮ್ಮ ನಿಮ್ಮ ಜೀವನಗಳಲ್ಲಿ ನಡೆದಿರುವಂಥ ಘಟನೆಗಳನ್ನು ಯೋಚನೆ ಮಾಡಿದ್ರೆ ಸಾಕು, ನಾವು ನಮ್ಮ ಜೀವನದಲ್ಲಿ ಹೇಗೆಲ್ಲ ನಡ್ಕೊಳ್ತಾ ಇದ್ದೀವಿ ಅಂಥೇಳಿ. ಆದರೆ ಇದರಿಂದೆಲ್ಲ ಪಾರಾಗಬೇಕು ಅಂತಂದರೆ ನಮ್ಮ ಪರಿಸ್ಥಿತಿಯನ್ನು ಸರಿಯಾಗಿ ತಿಳ್ಕೊಳ್ಬೇಕು. ನಿಜವಾಗಿ ನಮ್ಮ ಶತ್ರುಗಳಾರು, ಮಿತ್ರರಾರು ಎಂಬುದನ್ನು ಅರಿತುಕೊಳ್ಬೇಕು. ಶತ್ರುಗಳನ್ನು ಹೊರಗಟ್ಟಬೇಕು, ಮಿತ್ರರನ್ನು ಒಳಗೆ ಬರಮಾಡ್ಕೊಳ್ಬೇಕು. ಹಿಂದಿನ ಹೀನ ಸಂಸ್ಕಾರಗಳೇ ನಮ್ಮಲ್ಲಿ ಬಹಳ ದಿನಗಳಿಂದ ಬಂದ ನಮ್ಮ ಆಪ್ತ ಗೆಳೆಯರು. ಅವ್ರ ಕೈಗೆ ಸಿಕ್ಕು ನಾವು ಪಡಬಾರದ ದುಃಖ ಕಷ್ಟಗಳನ್ನೆಲ್ಲ ಪಡ್ತಾ ಇದ್ದೀವಿ. ಅವನ್ನ ಆಚೆ ಕಳಿಸ್ಬೇಕು. ಜೊತೆ ಜೊತೆಯಲ್ಲಿಯೇ ಉತ್ತಮ ಸಂಸ್ಕಾರಗಳನ್ನು ಕೂಡ ರೂಢಿಸ್ಕೊಳ್ಬೇಕು. ಅಂತಹ ಉತ್ತಮ ಸಂಸ್ಕಾರಗಳನ್ನು ರೂಢಿಸ್ಕೊಂಡಾಗ ನಮ್ಮಲ್ಲಿ ಒಂದು ಸಾರ್ಥಕತೆ ಕೂಡ ಬರ್ತಾ ಹೋಗುತ್ತೆ. ಅದಕ್ಕೆ ಮುದ್ದುರಾಮ ಏನು ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಯಾರು ಬಲು ಸಿಡುಕುವರೋ ಅವರಿಂದ ಜನ ದೂರ, ಯಾರು ಬಲು ಸಿಡುಕುವರೋ ಅವರಿಂದ ಜನ ದೂರ, ರೋಷವಿರುವೆಡೆಯಲ್ಲಿ ಪ್ರೀತಿ ನೆರಳಿಲ್ಲ, ದುಗುಡ ಕಾತರಕ್ಕೆಲ್ಲ ಕೋಪ ನಿಜ ಕಾರಣವೋ, ಇರು ದೂರ ಸಿಟ್ಟಿಂದ ಮುದ್ದು ರಾಮ, ಇರು ದೂರ ಸಿಟ್ಟಿಂದ ಮುದ್ದು ರಾಮ. ಹಾಗಾಗಿ ದುಡುಕ ಕಾತರಕ್ಕೆಲ್ಲ ಕೋಪ ಅನ್ನೋದೇ ಕಾರಣ. ಹಾಗಾಗಿ ನಾವು ಸಿಟ್ಟಿಂದಲೂ ದೂರ ಇರಬೇಕು, ಕಾಮ್ಯದ ಆಸೆಗಳಿಂದಲೂ ದೂರ ಇರಬೇಕು. ಆಗ ನಾವು ನಮ್ಮೊಳಗಿರುವಂತಹ ಶತ್ರುಗಳನ್ನು ನಾಶ ಮಾಡಿ ಭಗವಂತನೆಂಬ ಮಿತ್ರರನ್ನು ಆಹ್ವಾನಿಸಲಿಕ್ಕೆ ದಾರಿ ಸುಗಮವಾಗತ್ತೆ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.